ಅವನು ಇವಸ್ ಕ್ಯಾರಿ ಡೆಡ್ಲಿ ಬರ್ತಾನೆ ಆಟೋಮ್ಯಾಟಿಕ್ ಮಿಷಿನ್ ಇವ್ರು ಏನಾದರೂ ಶೂಟ್ ಮಾಡ್ತೇವೆ ಇದ್ದಾರೆ ನಮ್ಮವ್ರಿಗೆಲ್ಲ ಫೈರ್ ಮಾಡೋರು ಅದರಿಂದ ಫಸ್ಟ್ ಅಲ್ಲಿ ಅವರು ಮಾಡಿದ್ದಾರೆ ಅಂತ ಹೇಳಿ ಅದರಿಂದ ಅನುಮಾನ ವ್ಯಕ್ತಪಡಿಸಿದ ಅರವತ್ತಕ್ಕೂ ಹೆಚ್ಚು ಕೇಸ್ಗಳಿದೆ ಅವರು ಮತ್ತು ಇನ್ಕ್ಲೂಡಿಂಗ್ ಮರ್ಡರ್ಗಳು ಎಲ್ಲ ಇದ್ದಾಗ ಯಾರು ಚಾನ್ಸಸ್ ತೊಗೊಳಕ್ಕೆ ಕಷ್ಟ ಆಗುತ್ತೆ ಅದರಿಂದ ಎನ್ಕೌಂಟರ್ ಮಾಡಬೇಕಾಗಿದೆ ಅಂತ ಹೇಳಿ ಅವರು ಹೇಳಿದ್ದಾರೆ ಫರ್ದರ್ ಡೀಟೇಲ್ಸು ನಾನು ಅವರೆಲ್ಲ ಬಂದು ರೈತಿ ಗಲ್ಲಿ ಡಿಪಾರ್ಟ್ಮೆಂಟಿಂದ ಬಂದ ಮೇಲೆ ನಾನು ಶೇರ್ ಮಾಡ್ಕೊಂಡಿ ನಮಗೆ ಒಂದು ಮಾತು ಸರ್ಕಾರ ನಮಗೆ ಬಂದ ಮೇಲೆ ನಕ್ಷರ ಆ್ಯಕ್ಟಿವಿಟಿ ಜಾಸ್ತಿ ಆಯಿತು ಅಂತ ಹೇಳಿ ನಾನು ಕುಮಾರ್ ಅವರು ಏರಿಯಾ ಯಾವುದೇ ಏರಿಯಾ ಯಾರ ಹೆಬ್ರಿ ಅದೆಲ್ಲ ಅವ್ರದೇ ಏ ಬರುತ್ತೆ ಎ ಎನ್ ಎಫ್ ಅಲ್ಲೇ ಹೆಡ್ ಕ್ವಾರ್ಟರ್ಸ್ ನಮ್ಮ ಏನ್ ಎಫ್ ಏನು ಇಂಟರ್ನ್ಯಾಷ್ನಲ್ ಕೋರ್ಟ್ಸ್ ಅದಲ್ಲೇ ಹೆಡ್ ಕ್ವಾರ್ಟರ್ಸ್ ಇತ್ತು ಅವು ಸತತವಾಗಿ ಯಾವಾಗಲೂ ಕೂಡ ಒಂದು ನಿಗಾ ಇಟ್ಕೊಂಡೇ ಬರ್ತಾಯಿದ್ವಿ ಇಲ್ಲಿವರೆಗೂ ಇರಲಿಲ್ಲ ಮೊನ್ನೆ ತಾನೇ ಹೋದ ಹದಿನೈದು ದಿವಸನೂ ಏನೋ ಕಾಣಿಸುತ್ತೆ ಅದ್ರ ಹಿಂದೆ ಒಬ್ರು ಲತಾ ಅಂತ ಒಬ್ಬರು ರಾಜು ಅಂತ ಅವರಿಬ್ಬರು ಲೀಡರ್ಸ್ ಅಂತ ಅವರು ಸೈಟ್ ಆದ್ರು ಅಂತ ಹೇಳಿ ನನಗೆ ಅವರು ವರದಿ ಕೊಟ್ಟು ಆ ಸಂದರ್ಭದಲ್ಲಿ ಇಲ್ಲ ಅದನ್ನ ಕೋಮಿಂಗ್ ಮಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡ್ತಾರೆ ಈ ಮಧ್ಯದಲ್ಲಿ ಇವ್ರದ್ದು ಮಾಹಿತಿ ಬಂದ ಮಾಹಿತಿ ಬಂದಾಗ ಇವರು ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಇವ್ರನ್ನ ನಾವು ಹಾಗೆ ಬಿಟ್ಕೊಂಡು ಹೌದು ಅವ್ರು ಏನ್ ಮಾಡಿದ್ರು ನಡೆಯೋದೆ ಅಂತ ಹೇಳೋದು ತನಿಖೆ ಮಾಡಬೇಕು ಹಾಗೆ ಇದೆಲ್ಲ ಕೆಲವರು ಮಾಧ್ಯಮದಲ್ಲಿ ಹೇಳಿದರು ಅರವತ್ತು ಕೇಸ್ ಇದ್ದು ಅವನು ವೆಪನ್ ಕ್ಯಾರಿ ಮಾಡಿಕೊಂಡು ಹೋಗುವಂಥ ಸಂದರ್ಭದಲ್ಲಿ ಮುಖರಾಗಿರೋದ್ರಿಂದ ಯಾವ ದೃಷ್ಟಿಯಿಂದ ತನಿಖೆ ಮಾಡಬೇಕು ಅವು ಎಲ್ಲ ಕಾನೂನಿನ ಚೌಕಟ್ಟಿನಲ್ಲೇ ಮಾಡಿರ್ತಾರೆ ಅಂಥ ಸಂದರ್ಭದಲ್ಲಿ ಈಗ ಮರ್ಡರ್ ಮಾಡಿರೋರನ್ನ ವೆಪನ್ ಕ್ಯಾರಿ ಮಾಡಿ ಏನು ಆಟೋಮ್ಯಾಟಿಕ್ ಮೆಷಿನ್ಗಳ ತರ ಇರುವಂತವನ್ನೆಲ್ಲರನ್ನೂ ನಾವು ಹಾಗೆ ಬಿಟ್ಟು ಹೌದಪ್ಪ ಮಾಡಿ ಸುದ್ದಿಗೋಷ್ಠಿ ಕರೆದಿದ್ದಾರೆ ಎಡಪಂಥಿಯರಲ್ಲ ಸಿದ್ದರಾಮಯ್ಯವ್ರಿಗೂ ಅಂದರೆ ಬಿಜೆಪಿಗೂ ಕಾಂಗ್ರೆಸ್ಗೂ ಏನು ವ್ಯತ್ಯಾಸನೇ ಇಲ್ಲ ಅಂತ ಈ ಎನ್ಕೌಂಟರ್ ಬಿಜೆಪಿ ಪ್ರಶ್ನೆ ಬರಲಿಲ್ಲ ಇಲ್ಲಿ ಸೇಫ್ಟಿ ಪ್ರಶ್ನೆ ಮತ್ತು ಯಾವ ಉದ್ದೇಶಕ್ಕಾಗಿ ಅವರು ನಕ್ಷಲಿದ್ರು ಹೋಗಿದ್ದಾರೆ ಅದು ಮುಖ್ಯ ಆಗಿಲ್ಲ ಹಾಗಾಗಿ ನಾವು ನಮ್ಮ ಅವ್ರನ್ನೇ ಕೇಳಿದ ಸರೆಂಡರ್ ಆಗಿ ಅಂತ ಅವರ ರಿಲೇಟಿವ್ಸು ಕೂಡ ನೀವು ಬಿಟ್ಟು ಇದನ್ನೆಲ್ಲ ಅಂತ ಸರೆಂಡರ್ ಆಗಿ ಅಂತಲೂ ಕೂಡ ಕೇಳಿದ ಭದ್ರನು ಬರೆದಿದ್ದಾರೆ ಆದರೆ ಯಾವುದನ್ನೂ ಕೇಳಿಲ್ಲ ಅದರಿಂದ ಈಗ